ಹಾಯ್ ಫ್ರೆಂಡ್ಸ್, ಇವಾಗ ನಾನು ರಾಗಿ ಜ್ಯೂಸ್ ಹೇಗೆ ಮಾಡೋದಂತ ಹೇಳ್ತೀನಿ. ಒಂದು ಪಾತ್ರೆಯಲ್ಲಿ 6 ಅವರ್ಸು ನೆನೆಸಿಡಬೇಕು. 2 ಲೋಟ ರಾಗಿ ಇದೆ. ನೆನೆಸ್ಬಿಟ್ಟು ಚೆನ್ನಾಗಿ ವಾಶ್ ಮಾಡಿ ಒಂದೇ ಒಂದು ಲೋಟ ನೀರು ಹಾಕ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕಿ ತಿರ್ಸ್ಬೇಕು. ಆಮೇಲೆ ತೆಗೆದ್ಬಿಟ್ಟು ಅದನ್ನು ಚೆನ್ನಾಗಿ ಸೋಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹಾಲು, ಸೂಪರಾಗಿ ಬಂದಿದೆ. ಆಮೇಲೆ ಸೋಸ್ಬಿಟ್ಟು ಇದನ್ನು ಚೆನ್ನಾಗಿ ಕಲಕಬೇಕು ಹಿಂಗೆ ಚೆನ್ನಾಗಿ. ಹಾಲು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರ್. ನೋಡಿ, ಇನ್ನು ಅದಕ್ಕೆ ಚೆನ್ನಾಗಿ ನೀರು ಹಾಕ್ಬಿಟ್ಟು ಕಲಕ್ಬೇಕು ಚೆನ್ನಾಗಿ. ನೋಡಿ ಎಷ್ಟು ಚೆನ್ನಾಗಿದೆ, ನೋಡಿ ತುಂಬ ಚೆನ್ನಾಗಿದೆ. ಆಮೇಲೆ ಇದಕ್ಕೆ ನಿಮಗೆ ಉಪ್ಪು ಬೇಕು ಅಂದರೆ ಲೈಟಾಗಿ ಒಂಚೂರು ಉಪ್ಪು ಹಾಕ್ಕೊಳ್ಳಿ, ಇಲ್ಲ ಬೆಲ್ಲ ಹಾಕ್ಕೊಳ್ಳಿ, ಯಾವ ನಿಮ್ಮ ಟೇಸ್ಟ್ ಪ್ರಕಾರ. ಇವಾಗ 4 ಲೋಟ ಹಾಲಿಗೆ ಅರ್ಧ ಕಪ್ಪು ಬೆಲ್ಲನೂ ಹಾಕ್ಕೊಳ್ಳಿ, ಲೈಟಾಗಿ ಉಪ್ಪು ಹಾಕ್ಕೊಳ್ಳಿ. ನೋಡಿ ಚೆನ್ನಾಗಿ ಕಲಕ್ಬೇಕು ಹಿಂಗೆ ಮಾಡಿಬಿಟ್ಟು ಚೆನ್ನಾಗಿ ಇದು ಮಾಡಬೇಕು, ಚೆನ್ನಾಗಿ ನೋಡಿ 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 ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ ಹಾಲು. ನೋಡಿ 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 ಎಷ್ಟು ಚೆನ್ನಾಗಿದೆ, ತುಂಬ ದಪ್ಪಕ್ಕಿದೆ. ಆಮೇಲೆ ಇದಕ್ಕೆ ಚೆನ್ನಾಗಿ ಇದ್ಬಿಟ್ಟು ನೀವೆಲ್ಲ ಕೈಯಲ್ಲೇ ಮಾಡ್ಕೋಬೇಕು, ಯಾಕಂದರೆ ಸೂಪರಾಗಿ ಬರುತ್ತೆ. ನೋಡಿ ಹಿಂಗೆ ಮಾಡಿ ಆಮೇಲೆ ಬೆಲ್ಲ ಹಾಕ್ಕೋಬೇಕು. ಹಿಂಗಾಯ್ತಾ? ಈಗ ಬೇಕು ಅಂದರೆ ನೀವು ನೀರು ಸ್ವಲ್ಪ ಹಾಕ್ಕೋಬೋದು. ಬೆಲ್ಲ ಮಾಡಿಬಿಟ್ಟು ಆಮೇಲೆ ಇದಕ್ಕೆ ಒಂದು ಬೆಲ್ಲ ನೋಡಿ, ಇಷ್ಟು ಹಾಕಬೇಕು. ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕರಡ್ಕೊಳ್ಳಿ. ಎಷ್ಟು ಚೆನ್ನಾಗಿದೆ ನೋಡಿ ಬೆಲ್ಲ. ಈ ಬೆಲ್ಲ ಬಂದು ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡಿ. ಹೀಗೆ ಬೆಲ್ಲ, ನೀರು ಬೆಲ್ಲ ಅಂತೀವಿ ನಾವು, ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ. ಇದರಲ್ಲಿ ಉಪ್ಪಿನ ಅಂಶ ಸ್ವಲ್ಪ ಇರುತ್ತೆ. ಆಮೇಲೆ ನೀವು ಉಪ್ಪನ್ನು ನೋಡಿಕೊಂಡು ಹಾಕಿ, ಲೈಟಾಗಿ ಹಾಕಬೇಕಂದ್ರೆ ಹಾಕಿ, ಇಲ್ಲ ಅಂದರೆ ಬೇಡ. ನೋಡಿ, ಬರೀ 2 ಲೋಟ ರಾಗಿಗೆ ನೋಡಿ 5 ಲೋಟ ಜ್ಯೂಸ್ ಆಗಿದೆ. ಎಷ್ಟು ಚೆನ್ನಾಗಿದೆ.